ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೆಸರುಬೇಳೆ ಪಾಯಸನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಹೆಸರುಬೇಳೆ ಪ್ರಯೋಜನಗಳನ್ನ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ಹೆಸರುಬೇಳೆನ ತೊಗೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಹೆಸರುಬೇಳೆಯಲ್ಲಿ potassium, magnesium, iron, vitamin B ಹೆಚ್ಚಿಗೆ ಇದೆ. ಹಾಗೆ ಇದರಲ್ಲಿ ಪೊಟ್ಯಾಷಿಯಂ ಮತ್ತು ಕಬ್ಬಿಣಾಂಶ ಅಧಿಕ ಇರೋದ್ರಿಂದ ಬ್ಲಡ್ ಪ್ರೆಷರ್ನ ಇದು ಕಡಿಮೆ ಮಾಡುತ್ತೆ. ಇದರಿಂದ ಹೃದಯದ ಬಡಿತವನ್ನು ಏರುಪೇರು ಆಗದೆ ಇರೋ ಹಾಗೆ ರಕ್ಷಿಸುತ್ತೆ. ಈಗ ನಾನು ಫ್ರೈ ಮಾಡಿಟ್ಕೊಂಡಿರುವಂತಹ ಹೆಸರುಬೇಳೆನ ಒಂದು ಬೌಲ್ಗೆ ಹಾಕಿ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಹೆಸರುಬೇಳೆಯಲ್ಲಿ ಫೋಲಿಕ್ ಆ್ಯಸಿಡ್ ಇರೋದ್ರಿಂದ ಇದು ಮೆದುಳಿನ ಕಾರ್ಯವನ್ನು ನಿರ್ವಹಿಸೋಕ್ಕೆ ಸಹಾಯ ಮಾಡುತ್ತೆ. ಈಗ ನಾನು ಕುಕ್ಕರ್ಗೆ ಹೆಸರುಬೇಳೆನ ಹಾಕ್ಕೊಂಡು ಎರಡು ಗ್ಲಾಸಷ್ಟು ನೀರನ್ನ ಸೇರಿಸಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಬೆರೆಸಿ ವಿಷಲ್ನ ಕುಗ್ಸೋಕೆ ಇಟ್ಟಿದ್ದೀನಿ. ಒಂದು ನಾಲ್ಕರಿಂದ ಐದು ವಿಷಲ್ ಕುಗ್ಸಿದ್ರೆ ಈ ಹೆಸರುಬೇಳೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ಒಂದು ಬೌಲಷ್ಟು ಬೆಲ್ಲ ಹಾಕ್ಕೊಂಡು ಅದಕ್ಕೆ ಎರಡು ಬೌಲಷ್ಟು ನೀರನ್ನ ಸೇರಿಸಿ ಕರ್ಗೋಕೆ ಇಡ್ತಾಯಿದ್ದೀನಿ. ಹಾಗೆ ಹೆಸರುಬೇಳೆಯಲ್ಲಿ ಗ್ಲೈಸಿಮಿಕ್ ಅಂಶ ಇರೋದ್ರಿಂದ ಆಹಾರಗಳು ಸುಲಭವಾಗಿ ಜೀರ್ಣ ಆಗೋಕ್ಕೆ, ಹಾಗೆ ರಕ್ತದಲ್ಲಿ ಇನ್ಸುಲಿನ್ ಪ್ರಮಾಣನ ತಗ್ಗಿಸುತ್ತೆ. ರಕ್ತದಲ್ಲಿರುವಂತಹ ಗ್ಲೂಕೋಸ್ ಹಾಗೆ ಕೊಬ್ಬಿನ ಮಟ್ಟನ ಸರಿಪಡಿಸೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಇದ್ರ ಮೂಲಕ ರಕ್ತದಲ್ಲಿ ಸಕ್ಕರೆ ಮಟ್ಟನ ಕೂಡ ಇದು ಕಡಿಮೆ ಮಾಡೋಕ್ಕೆ ಸಹಾಯ ಆಗುತ್ತೆ. ಕರ್ಗಿರೋ ಬೆಲ್ಲನ ನಾನು ಸೋಸಿಟ್ಕೊತಾ ಇದ್ದೀನಿ. ನೋಡ್ತಿರ್ಬಹುದು, ಚೆನ್ನಾಗಿ ಬೆಂದಿದೆ ಹೆಸರುಬೇಳೆ. ಈಗ ಇದೇ ಹೆಸರುಬೇಳೆಗೆ ನಾವು ಅಲಸಿ ಇಟ್ಕೊಂಡಿರುವಂತಹ ಬೆಲ್ಲದ ಪಾಕನ ಹಾಕ್ಕೊಂಡು ಚೆನ್ನಾಗಿ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹೆಸರುಬೇಳೆಯಲ್ಲಿ ಉರಿಯೂತನ ನಿವಾರಣೆ ಮಾಡುವಂತಹ ಗುಣ ಇದೆ. ಹಾಗೆ ಐರನ್ ಡಿಫಿಷಿಯನ್ಸಿ ಪ್ರಾಬ್ಲಮ್ ಇರೋರು ಕೂಡ ಈ ಹೆಸರುಬೇಳೆನ ಬಳಕೆ ಮಾಡಬಹುದು. ಹೆಸರುಬೇಳೆಯಲ್ಲಿ ಪ್ರೋಟೋನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನ ಇದು ಬಲಪಡಿಸೋಕ್ಕೆ ಸಹಾಯ ಮಾಡುತ್ತೆ. ಇದಕ್ಕೆ ನಾನೀಗ ನೀರನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನೀರು ಬದಲು ನೀವು ಕಾಯಿ ಹಾಲನ್ನ ಕೂಡ ಇದಕ್ಕೆ ಬಳಸಬಹುದು. ಹಾಗೆ ಇದು ಚೆನ್ನಾಗಿ ಕುದೀತಿದೆ. ಈ ಟೈಮಲ್ಲಿ ಒಂದು ಕಪ್ಪಷ್ಟು ಕೊಬ್ಬರಿ ತುರಿನ ನಾನು ಹಾಕ್ಕೊಂಡು ಮತ್ತೆ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹೆಸರುಬೇಳೆನ ಹೆಚ್ಚಾಗಿ ಬಳಸೋದ್ರಿಂದ ಶೀತ, ಕೆಮ್ಮು ಅಂಥ ಕಾಯಿಲೆಗಳು ಬರಲ್ಲ. ಹಾಗೆ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ಕೂಡ ಇದು ರಕ್ಷಿಸೋಕ್ಕೆ ಸಹಾಯ ಮಾಡುತ್ತೆ. ಈಗ ಇನ್ನೊಂದು ಕಡೆ ತುಪ್ಪನ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ಹೆಸರುಬೇಳೆಯಲ್ಲಿ ಈ ಎರಡು ಅಮೈನೋ ಆಸಿಡ್ಸ್ಗಳು ಹೆಸರುಬೇಳೆಯಲ್ಲಿದೆ, ಆಲಿಗೋಸಕ್ರೈಡ್ ಮತ್ತು ಪಾಲಿಫಿನಾಲ್ಸು. ಇದು ಕ್ಯಾನ್ಸರ್ ಅಟ್ಯಾಕ್ನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಕ್ಯಾಲ್ಶಿಯಂ ಅಧಿಕವಾಗಿರೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕ್ಯಾಲ್ಶಿಯಂ ಕೊರತೆ ಇದ್ದರೆ ಹೆಸರುಬೇಳೆನ ನೀವು ಬಳಸಬಹುದು. ಹಾಗೆ ಹೆಸರುಬೇಳೆಯಲ್ಲಿ ಪ್ರೋಟೀನ್ ಹೆಚ್ಚಿಗೆ ಇರೋದ್ರಿಂದ ಯಕೃತ್ತಿನ ಆರೋಗ್ಯಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಈಗ ನಾನು ಡ್ರೈ ಫ್ರೂಟ್ಸ್ನ ಇದಕ್ಕೆ ಹಾಕ್ಕೊಂಡು ಮತ್ತೆ ಸ್ಟಿರ್ ಮಾಡ್ತಿದ್ದೀನಿ. ನಿಮಗೆ ಇನ್ನೂ ಗಟ್ಟಿಯಾಗಿ ಬೇಕು ಅನ್ನೋದಾದರೆ ಸ್ವಲ್ಪ ಹೊತ್ತು ಕುದಿಸಿದ್ರೆ ಬಿಸಿ ಬಿಸಿಯಾದ ಪಾಯಸ ರೆಡಿಯಾಗುತ್ತೆ. ಇನ್ನು ಓವರಾಲ್ ಆಗಿ ಹೆಸರುಬೇಳೆ ಪ್ರಯೋಜನಗಳನ್ನ ಹೇಳೋಕೆ ಹೋದರೆ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ, ಹಾಗೆ ಮಧುಮೇಹವನ್ನು ನಿರ್ವಹಣೆ ಮಾಡೋಕ್ಕೆ ಸಹಾಯ ಮಾಡುತ್ತೆ, ಮೂಳೆಗಳ ಆರೋಗ್ಯವನ್ನು ವೃದ್ಧಿಸುತ್ತೆ, ತೂಕ ಇಳಿಕೆಗೆ ಒಂದೊಳ್ಳೆ ಆಹಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಇದರಲ್ಲಿ ಕೋಲೋಸಿಸ್ಟೋಜೈನಿನ್ ಇರೋದ್ರಿಂದ ಇದು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹೊಟ್ಟೆ ತುಂಬಿದ ಭಾವನೆ ಪಡೆಯೋದ್ರಿಂದ ಹೊಟ್ಟೆ ಹಸಿವು ಕೂಡ ಕಡಿಮೆ ಆಗುತ್ತೆ. ಇದರಿಂದ ತೂಕ ಇಳಿಕೆಗೆ ಸಹಾಯ ಆಗುವಂಥದ್ದು. ಇನ್ನು ಯಕೃತ್ತಿನ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದು. ಐರನ್ ಡಿಫಿಷಿಯನ್ಸಿ ಇರೋರು ಕೂಡ ಇದನ್ನು ಸೇವನೆ ಮಾಡಬಹುದು. ಹಾಗೆ ಹೆಸರುಬೇಳೆಯಲ್ಲಿ ಉರಿಯೂತ ನಿವಾರಕ ಗುಣ, ಸೂಕ್ಷ್ಮ ಜೀವಿ ನಿವಾರಕ ಗುಣ, ಹಾಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುವಂಥ ಗುಣ ಹೊಂದಿದೆ. ಹಾಗೆ ಹೆಸರುಬೇಳೆ ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸುತ್ತೆ. ಹಬ್ಬ ಅಂದ ಕೂಡಲೇ ನಮಗೆ ನೆನಪಿಗೆ ಬರುವಂಥದ್ದು ಮೊದಲಿಗೆ ಸ್ವೀಟ್ಸು. ಸೊ ಹೆಸರುಬೇಳೆ ಪಾಯಸನ ಈ ರೆಸಿಪಿ ನೀವು ಟ್ರೈ ಮಾಡಿ, ಹಾಗೆ ಇದ್ರ ಪ್ರಯೋಜನಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.